Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ನೋಡಿ, ಎಲೆಕೋಸು ಬಸ್ಸಾರು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅರ್ಧ ಕೆಜಿ ಎಲೆಕೋಸಿದೆ ನೋಡಿ. ಅದಕ್ಕೆ ನೋಡಿ ಇಷ್ಟು ಬೇಳೆ ತೆಗೆದುಕೊಂಡಿದ್ದೀನಿ. ನೀವು ಬೇಳೆ ಬೇಕಂದರೆ ಜಾಸ್ತಿ ತಗೋಬೋದು. ಅದರ ಜೊತೆಗೆ ನಾನು ಹೆಸರು ಕಾಳನ್ನು ಒಂದಷ್ಟು ತೆಗೆದುಕೊಂಡಿದ್ದೀನಿ. ಈ ಎರಡನ್ನು ನಾನು ಮಿಕ್ಸ್ ಮಾಡಿ ನೀರಲ್ಲಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ನಾವು ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡು ನೋಡಿ, ಈ ಚೆಂಬಲ್ಲಿ ನಾನು 3 ಚೆಂಬು ನೀರನ್ನು ನಾನು ಹಾಕಿದ್ದೀನಿ ಪಾತ್ರೆಗೆ. ನೋಡಿ, ಅಷ್ಟು ನೀರು ಹಾಕಿದ್ದೀನಿ. ಇದು ಒಂದು 6 ಜನಕ್ಕೆ ಆಗುವಷ್ಟು ಸಾಂಬಾರನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೀರು ಬಿಸಿ ಆಗಲಿ. ನೀರು ಬಿಸಿ ಆದ ನಂತರ ನೋಡಿ, ಬೇಳೆನ ಹಾಕ್ತಾಯಿದ್ದೀನಿ. ಹೆಸರು ಕಾಳು ಮತ್ತು ಬೇಳೆನ ಸೇರಿಸ್ತಾ ಇದ್ದೀನಿ. ಎರಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನಾವು ಕೋಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಸಣ್ಣ ಸಣ್ಣದಾಗಿ ಪೀಸ್ಗಳಾಗಿ ಮಾಡ್ಕೊಂಬಿಡೋಣ. ನೋಡಿ, ಬೇಳೆ ಅರ್ಧ ಬೆಂದಿದೆ. ನೋಡಿ, ಹೆಸರು ಕಾಳು ಒಂದು ಸ್ವಲ್ಪ ಬೆಂದಿದೆ, ಬೇಳೆನೂ ಒಂದು ಸ್ವಲ್ಪ ಬೆಂದಿದೆ. ಈಗ ಇಂಥ ಟೈಮ್ನಲ್ಲಿ ನಾವು ಎಲೆಕೋಸನ್ನು ಹಾಕೋಣ. ಕಟ್ ಮಾಡಿಟ್ಕೊಂಡಿರೋದು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ, ಎಲ್ಲ ಹಾಕ್ಬಿಡೋಣ. ಈಗ ಎಲೆಕೋಸು ಬೇಳೆ ಜೊತೆ ಚೆನ್ನಾಗಿ ತೊಗರಿಬೇಳೆ ಹಾಕಿರೋದು ಚೆನ್ನಾಗಿ ಬೇಯಲಿ. ಬೇಳೆ ಬೇಯೋಷ್ಟರಲ್ಲಿ ನೋಡಿ, ಸೊಪ್ಪು ಎಲ್ಲ ಈ ಈರುಳ್ಳಿನ ಕಟ್ ಮಾಡ್ಕೊಳ್ಳೋಣ ಮತ್ತು ಬೆಳ್ಳುಳ್ಳಿನ ಎರಡನ್ನು ಸುಲಿದಿಟ್ಕೊಳ್ಳೋಣ. ಈಗ ನೋಡೋಣ ಬೇಳೆ ಹೇಗೆ ಬೆಂದಿದೆ ಅಂತ. ನೋಡಿ, ಈ ರೀತಿ ಬೆಂದಿದೆಯಲ್ಲ, ಎಲೆಕೋಸು ಬೆಂದೋಗ್ಬಿಟ್ಟಿದೆ. ಈಗ ನಾವು ಅದಕ್ಕೆ ಉಪ್ಪನ್ನು ಸೇರಿಸೋಣ. ಕಲ್ಲುಪ್ಪು ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕ ಹಾಗೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು 2 ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ, ನಾಟಿ ಟೊಮೆಟೊ. ಈಗ 2 ಉಪ್ಪಿನ ಜೊತೆ ಚೆನ್ನಾಗಿ ಬೇಯಲಿ, ಒಂದು 6 ನಿಮಿಷ ಬೇಯಲಿ ಸಾಕು. ಈಗ ನಾವು ಒಗ್ಗರಣೆ ಬಾಣಲೆ ತೆಗೆದುಕೊಂಡು ಅದಕ್ಕೆ ಆಯಿಲನ್ನು 1 ಸ್ಪೂನ್ ಹಾಕಿದ್ದೀನಿ. ಅದರ ಜೊತೆಗೆ ನೋಡಿ, ಒಣ ಕೊಬ್ಬರಿ ಒಂದಷ್ಟು ಹಾಕ್ತಾಯಿದ್ದೀನಿ. ನೀವು ಹಸಿ ಕೊಬ್ಬರಿ ಇದ್ದರೂ ಕೂಡ ಹಾಕ್ಕೋಬೋದು. ಮತ್ತು ಒಣಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಒಂದು 8 ಹಾಕ್ತಾಯಿದ್ದೀನಿ. ಮತ್ತು ಬೆಳ್ಳುಳ್ಳಿ 2 ಸುಲಿದುಕೊಂಡಿದ್ವಲ್ಲ, ಆ ಎರಡರಲ್ಲಿ ನಾನು ಒಂದಿಷ್ಟು ಹಾಕ್ತಾಯಿದ್ದೀನಿ.
ಮತ್ತು ಈರುಳ್ಳಿ ನೋಡಿ, ಒಂದಿಷ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಅದರ ಜೊತೆಗೇ ನೋಡಿ ಜೀರಿಗೆ 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿದಷ್ಟು ಟೇಸ್ಟ್ ಇರುತ್ತೆ. ಮೆಣಸು ಒಂದು 10 ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಫ್ರೈ ಆಗೋದು ಬೇಡ, ಈರುಳ್ಳಿ ಅರ್ಧಂಬರ್ಧ ಬೆಂದರೆ ಸಾಕು, ಅಷ್ಟು ಮಾತ್ರ ಫ್ರೈ ಮಾಡ್ಕೋಬೇಕಷ್ಟೇ. ಅದರ ಜೊತೆಗೇ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಣಗಿದ ಕರಿಬೇವಿನ ಸೊಪ್ಪು, ಹಸಿದು ಆಗೋಗಿದೆ, ಖಾಲಿ ಆಗಿದೆ. ನೀವು ಬೇಕಂದರೆ ಹಸಿದನ್ನು ಹಾಕ್ಕೋಬೋದು. ಇಂಪಾರ್ಟೆಂಟ್ ಅಂದರೆ ಕರಿಬೇವಿನ ಸೊಪ್ಪು ಇರಲೇಬೇಕು ಫ್ರೆಂಡ್ಸ್. ಜೀರಿಗೆ, ಮೆಣಸು, ಕರಿಬೇವಿನ ಸೊಪ್ಪು ಇರಲೇಬೇಕು. ತುಂಬಾ ಟೇಸ್ಟಾಗಿರುತ್ತೆ ಕರಿಬೇವಿನ ಸೊಪ್ಪು ಹಾಕಿದರೆ. ನೋಡಿ, ಈರುಳ್ಳಿ ಎಲ್ಲನೂ ಇಷ್ಟು ಮಾತ್ರ ಫ್ರೈ ಆದರೆ ಸಾಕು. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ತಾನೇ ಕರಿಬೇವಿನ ಸೊಪ್ಪು ತಂದರು, ಒಂದು ನಿಮಿಷ ಮುಂಚೆ ಆಗಿದ್ದಿದ್ರೆ ನಾನು ಅದಕ್ಕೆ ಕರಿಬೇವಿನ ಸೊಪ್ಪು ಹಸಿದೆ ಹಾಕ್ತಾಯಿದ್ದೆ. ಈಗ ಒಗ್ಗರಣೆಗೆ ಉಪಯೋಗಿಸ್ಕೋಬೋದು ಕರಿಬೇವಿನ ಸೊಪ್ಪನ್ನು. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಟೊಮೆಟೊ 2 ಕೂಡ ನಾನು ನೋಡಿ ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ, 2 ಟೊಮೆಟೊ ಕೂಡ. ಈಗ ನೋಡಿ, ಆ ಪಾತ್ರೆಗೆ ನೀರನ್ನೆಲ್ಲ ಬಗ್ಗಿಸ್ಬಿಡ್ತೀನಿ. ಸೊಪ್ಪನ್ನೆಲ್ಲ ಈ ರೀತಿ ತಗೊಂಡ್ಬಿಡ್ತೀನಿ. ನೋಡಿ, ನೀರನ್ನೆಲ್ಲ ಬಗ್ಗಿಸ್ಕೊಂಡಿದ್ದೀನಿ. ಈ ಪಾತ್ರೆಗೂ ಒಂದು ಸ್ವಲ್ಪ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನೋಡಿ ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವೆಲ್ಲ ಒಂದು ಸ್ವಲ್ಪ ಹಾರಬೇಕು, ಹಾರಲಿ. ಕಡಲೆ ಬೀಜ ನಾನು ಇಷ್ಟು ಹುರಿದಿಟ್ಕೊಳ್ತಾ ಇದ್ದೀನಿ. ಶೇಂಗಾ. ಈಗ ಈ ಕಡಲೆ ಬೀಜನ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ ತರತರಿಯಾಗಿ. ನೋಡಿ, ಅದರ ಜೊತೆಗೇ ಇಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, 7 ಪೀಸಷ್ಟು ಬೆಳ್ಳುಳ್ಳಿ. ಆ ಪುಡಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಈಗ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಗ್ರೈಂಡ್ ಮಾಡ್ಕೊಂಡಂಥ ಪುಡಿ ಈ ರೀತಿ ಇರಬೇಕು, ತರಿತರಿಯಾಗಿರಬೇಕು, ಇಷ್ಟು ತರಿತರಿಯಾಗಿರಬೇಕು. ಈಗ ನಾವು ಜಾರಿಗೆ ನೋಡಿ ಹುರಿದಿಟ್ಕೊಂಡಂತಹ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಳ್ಳೋಣ. ಇದನ್ನು ತರಿತರಿಯಾಗಿ ರುಬ್ಬೋಣ. ಈಗ ರುಬ್ಕೊಂಡಂತಹ ನೋಡಿ ಐಟಮ್ಸ್, ಅದರ ಜೊತೆ ಒಂದಷ್ಟು ಮಸಾಲೆ ಪುಡಿ, ಮಿಕ್ಸ್ ಮಸಾಲೆ ಪುಡಿ 1 ಸ್ಪೂನಷ್ಟು. ಈ ಟೊಮೆಟೊ 2 ಕೂಡ ನಾವು ಸೇರಿಸೋಣ. ಮತ್ತು ನೋಡಿ, ಈ ಕಾಳನ್ನು ಒಂದು ಸ್ವಲ್ಪನೂ ಕೂಡ ತೆಗೆದುಕೋಬೇಕು.
ನಮಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ತಕ್ಕೋಬೇಕು, ಅಷ್ಟಾದರೆ ಸಾಕು. ಈಗ ನಾನು ನೀರನ್ನು ಹಾಕ್ಕೊಂಡು ರುಬ್ತೀನಿ. ಇದೇ ನೀರನ್ನೇ ನಾವು ಬೇಯಿಸಿದಂತಹ ನೀರನ್ನೇ ಹಾಕ್ಕೋಬೇಕಾಗುತ್ತೆ, ತಣ್ಣೀರು ಉಪಯೋಗಿಸ್ಕೋಬಾರ್ದು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಹಚ್ಕೊಂಬಿಡೋಣ, ರಸ ತಕ್ಕೊಂಬಿಡೋಣ. ಈಗ ಅದೇ ಪಾತ್ರೆ ನಾವು ಬೇಯಿಸಿದಂಥ ಪಾತ್ರೆನೇ ಇಟ್ಕೊಂಡು ನೋಡಿ, ಒಂದು 2 ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ದೊಡ್ಡದಾದಂಥ ಸ್ಪೂನಲ್ಲಿ, ಈ ಸ್ಪೂನಲ್ಲಿ ಹಾಕ್ತಾಯಿರೋದು. ಅದರ ಜೊತೆಗೆ ಸ್ವಲ್ಪ ಸಾಸಿವೆ, ಒಂದಷ್ಟು ಈರುಳ್ಳಿ, ಒಂದಷ್ಟು ಕರಿಬೇವಿನ ಸೊಪ್ಪು, ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಫ್ರೈ ಆಗಲಿ. ನೋಡಿ, ಒಗ್ಗರಣೆ ಆ ರೀತಿ ಫ್ರೈ ಆಗಿದೆ. ಈಗ ನಾವು ಮಿಕ್ಸ್ ಮಾಡಿಕೊಂಡಂತಹ ಮಸಾಲೆನ ಒಯ್ದುಬಿಡೋಣ. ಜಾರನ್ನು ನೀಟಾಗಿ ತೊಳೆದು ಒಯ್ಯೋಣ. ಈಗ ನಾವು ಹುಣಸೆಹಣ್ಣು ರಸ ಕೂಡ ಹಾಕೋಣ. ನೋಡಿ, ನಾವು ಎಷ್ಟು ನೀರು ಹಾಕಿದ್ವೋ ಅಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ಚೆನ್ನಾಗಿ ಒಂದು 10 ನಿಮಿಷ ಕುದಿಸೋಣ. ಚೆನ್ನಾಗಿ ಕುದಿಸಿದಷ್ಟು ತುಂಬಾ ಟೇಸ್ಟಾಗಿರುತ್ತೆ. ಈಗ ನಾವು ಪಲ್ಯಕ್ಕೆ ಒಗ್ಗರಣೆ ಕೊಡೋಣ. ನೋಡಿ, ಬಾಣಲೆ ಇಟ್ಕೊಂಡು ಅಷ್ಟು ಆಯಿಲನ್ನು ಹಾಕಿದ್ದೀನಿ. ಒಂದು 3 ಸ್ಪೂನಷ್ಟು ಆಯಿಲ್ ಹಾಕಿರ್ತೀನಿ. ಈಗ ಅದರ ಜೊತೆಗೆ ನೋಡಿ, ಸಾಸಿವೆ ಒಂದಷ್ಟು ಸೇರಿಸ್ತಾ ಇದ್ದೀನಿ. ಮತ್ತು ನೋಡಿ, ಈರುಳ್ಳಿ ಮತ್ತು 2-3 ಒಣಮೆಣ್ಸಿನ್ಕಾಯನ್ನು ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಅದರ ಜೊತೆಗೇ ಕರಿಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ಫ್ರೈ ಆಗಲಿ. ಈಗ ನಾನು ಈರುಳ್ಳಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಬೇಗನೆ ಈರುಳ್ಳಿನೂ ಕೂಡ ಉಪ್ಪು ಹಾಕಿದರೆ ಫ್ರೈ ಆಗುತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಯಿತು. ಈಗ ನಾವು ಪಲ್ಯ ಸೊಪ್ಪು ಎಲ್ಲ, ಬೇಳೆ ಸೊಪ್ಪು ಎಲ್ಲ ಹಾಕೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ತೇವಾಂಶ ಹೀರ್ಕೊಳ್ಳೋ ತನಕ ಒಂದು 2 ನಿಮಿಷ 3 ನಿಮಿಷ ಫ್ರೈ ಮಾಡೋಣ. ನೋಡಿ, ಸಾಂಬಾರು ಕುದೀತಾ ಇದೆ. ಕುದಿ ಬಂದು ಒಂದು 5 ನಿಮಿಷ ಆದರೂ ನೀವು ಕುದಿಸ್ಬೇಕಾಗತ್ತೆ. ಯಾಕಂದರೆ ಕುದಿಸಿದಷ್ಟು ಸಾಂಬಾರು ಟೇಸ್ಟ್ ಬರುತ್ತೆ ಫ್ರೆಂಡ್ಸ್.
ಒಂದು 10 ಜನನೇ ತಿನ್ಬೋದು ಹೇಳಬೇಕಂದ್ರೆ ಈ ಸಾಂಬಾರು. ರೈಸ್ಗೂ ಮುದ್ದೆಗೂ ಎಲ್ಲ ಚೆನ್ನಾಗಿರುತ್ತೆ. ಒಂದು 3 ನಿಮಿಷ ಅಷ್ಟು ಫ್ರೈ ಆಗಲಿ ಪಲ್ಯ. ಸ್ಟವ್ ಆಫ್ ಮಾಡ್ತೀನಿ. ಪಲ್ಯದ ಕೆಳಗಡೆ ಆಯಿತು, ರೆಡಿ ಇದು. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಇದು 1 ನಿಮಿಷ ಹಾರಲಿಕ್ಕೆ ಬಿಡೋಣ. ನೋಡಿ, ಪಲ್ಯ ಒಂದೆರಡು ನಿಮಿಷ ಆಯಿತು, ಆರಿದೆ. ಇವಾಗ ನಾವು ಮಿಕ್ಸ್ ಮಾಡಿಕೊಂಡಂತಹ ಕಡಲೆಬೀಜ ಪುಡಿನ ನಾವು ತರತರಿಯಾಗಿರೋದನ್ನು ಹಾಕೋಣ. ಬಹಳ ಬಹಳ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್, ತುಂಬಾ ಟೇಸ್ಟ್ ಇರುತ್ತಂತಂದರೆ ನೀವು ಮೊಟ್ಟೆ ಫ್ರೈ ತಿಂದಾಗೆ ಇರುತ್ತೆ ಫ್ರೆಂಡ್ಸ್. ಈ ರೀತಿ ಶೇಂಗಾ ಪುಡಿನ ಹಾಕ್ಬಿಡಿ. ಸ್ವಲ್ಪ ಹಾರಿದ ಮೇಲೇ ಹಾಕಬೇಕು ಶೇಂಗಾ ಪುಡಿನ, ಮುಂಚೆನೇ ಹಾಕೋಕ್ಕೆ ಹೋಗ್ಬಿಡಿ, ಟೇಸ್ಟ್ ಹೋಗ್ಬಿಡುತ್ತೆ. ಹಾರಿದ ಮೇಲೆ ಹಾಕಿದರೆ ತುಂಬಾ ಟೇಸ್ಟಾಗಿರುತ್ತೆ. ನೀವು ಬೇಕಂದರೆ ಈ ರೀತಿ ಶೇಂಗಾ ಪುಡಿನ ಮಾಡಿಟ್ಕೊಂಡ್ರೆ ನೀವು ಸ್ಟಾಕ್ ಕೂಡ ಇಟ್ಕೋಬೋದು, ಪಲ್ಯಗಳಿಗೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಪಲ್ಯಕ್ಕೂ ಉಪಯೋಗಿಸ್ಕೋಬೋದು. ಪಲ್ಯ ಪೂರ್ತಿ ರೆಡಿ ಆಯಿತು. ಈಗ ಸಾಂಬಾರು ನೋಡೋಣ. ಮನೆಯೆಲ್ಲ ಏನು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಸಾಂಬಾರು ನೋಡಿ ಎಷ್ಟು ಚೆನ್ನಾಗಿದೆ. ಆಯಿತು, ಸಾಂಬಾರು ಕೂಡ ಈ ರೀತಿ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೂ ಅನ್ನಕ್ಕೂ ಬಹಳ ಚೆನ್ನಾಗಿರುತ್ತೆ ಈ ಬಸ್ಸಾರು, ಕೋಸಿನ ಪಲ್ಯ ಮತ್ತು ಬಸ್ಸಾರು ಎರಡು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ ನಾನು. ಪಲ್ಯನ ಸರ್ವಿಂಗ್ ಬೌಲ್ಗೆ ತಗೊಂಬಿಡೋಣ. ತುಂಬ ತುಂಬಾ ಟೇಸ್ಟ್ ಅಂದರೆ ನಿಜವಾಗ್ಲೂ ನೀವು ಮೊಟ್ಟೆ ಫ್ರೈ ಮಾಡಿದಾಗ ಇರುತ್ತೆ ಫ್ರೆಂಡ್ಸ್. ಪಲ್ಯ ಸೂಪರಾಗಿರುತ್ತೆ, ತಿಂತಾ ಇದ್ದರೆ ಎಷ್ಟು ತಿಂದರೂ ಬೇಡ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ ಕೋಸು ಪಲ್ಯ. ಈಗ ಸಾಂಬಾರು ಕೂಡ ಸರ್ವಿಂಗ್ ಬೌಲ್ಗೆ ತಗೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ಮನೆಯಲ್ಲಿ. ನೋಡಿ ಫ್ರೆಂಡ್ಸ್, ಸಾಂಬಾರು ಎಷ್ಟು ತೆಳ್ಳಗಿರಬೇಕು ಅಷ್ಟು ಗಟ್ಟಿನೂ ಬೇಡ, ಅಷ್ಟು ತೆಳ್ಳಗೂ ಬೇಡ, ತುಂಬಾ ಟೇಸ್ಟಾಗಿರುತ್ತೆ. ನೋಡಿ, ಪಲ್ಯ ಮತ್ತು ಸಾಂಬಾರು ಎರಡು ರೆಡಿ ಆಯಿತು. Thank you very much. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲೇಬೇಡಿ friends. Thank you very much.